ಹಲೋ,
ನಿಮಗ
thank you, ಧನ್ಯವಾದಗಳು. ಬರ್ರಿ ಜೋರ ಚಪ್ಪಾಳೆ.
ಆ ಬಸವೇಶ್ವರ ದೇವ್ರ ಅದಾರಲ್ಲ, ಆ ಆ ದೇವ್ರ ನಿಮಗ ಆಯುಷ್ಯ ಆರೋಗ್ಯ ಸಿರಿ ಸಂಪತ್ತು ಒಳ್ಳೆ ಒಳ್ಳೆ ಹುಡುಗಿ ಸಿಗ್ಲಿ ಅಂತ ಕೇಳ್ಕೊಂತೀನಿ.
ಲಕ್ಷ್ಮಿ
ನೀವು ಯಾರು ಚಪ್ಪಳ ಹೊಡಂಗಿಲ್ಲಲ್ಲ, ನಿಮ್ ನಿಮ್ ಮಾಜಿ ಲವರ್ ಮೇಲೆ ಆಣಿ, ನಿಮ್ ನಿಮ್ ಮಾಜಿ ಲವರ್ ಮೇಲೆ ಆಣಿ.
ಅವಿ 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 ವಾದಾಕಿ ಹೋಗ್ಲಿ ಹೊಯ್ಕೋತ,
ಓಯ್,
ನಾವಂತೂ ಇರತ್ತೀವ ನಕ್ಕೋತ,
ಸಾಧ್ಯನೇ ಇಲ್ಲ.
ಗೆಳೆಯಾರ ಜೋಡಿ ಕುಲ್ಕೋತ,
ಓಯ್
ಬಾರಿಗೆ ಬ್ಯಾಸರಾದ್ರೂ ಊರಿಗೆ ಉಸಿರಾಗುವ ಆಸೆ ಗೆಳತಿ ನಮ್ದ. ಏ
ಓಯ್,
ನಮ್ಮ ಲಿಸ್ಟ್ನ್ಯಾಗ ಇನ್ಯಾವ ಬಂಗಾರ ಸಿಂಗಾರಿನೋ ಎಲ್ಲ ಹತ್ತಿರ ತಾಕತ್ತು.
ಯಾಕಿಲ್ಲ? ಆದ್ರ ಹಾರ್ಟ್ ಒಳಗ ಅದು ನಿಮ್ಮ ಅಲ್ಲ, ನಿಮ್ ನಿಮ್ ಹಾರ್ಟ್ ಒಳಗ ಹತ್ತತ್ತು ಒಂದ್ ಇಪ್ಪತ್ ಇಪ್ಪತ್ ಮೇಂಟೈನ್ ಮಾಡ್ತಿರ್ತೀರಿ.
ಇವನ್ನೆಲ್ಲ ಹಾಕಬೇಡ್ರಪ್ಪ. ಕಟ್ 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 ಕಟ್. ಹಾ,
ಅದಕ್ಕ ಬಂಗಾರ ಚಿನ್ನು ನೀನೇ ಎಲ್ಲ ನೀನೇ ಸರ್ವಸ್ವ ಅಂತಂದು ಯಾಕೆ ಮೇಂಟೈನ್ ಮಾಡ್ತಿರ್ತೀರಿ?
ಅಯ್ಯ, ಯಾಕೆ ಮೇಂಟೈನ್ ಮಾಡ್ತಿರ್ತೀವಿ ಗೊತ್ತೇನ? ಒಂದ ಹುಡುಗಿನ ಮರ್ಯಾಕ ಇನ್ನೊಂದು ಹುಡುಗಿನ ಬರ್ಬೇಕ. ಎರಡ್ ದಿನ ಇದ್ದ ಹೋಗ್ತಿ ಹೋಗ, ನನಗೇನ ಬೀಳುದಿಲ್ಲ ಪರ್ಕ.
ಓ ಯಾಕ?
ನೀ ಎಲ್ಲ ಹೋಗ ಮೋನಾಲಿಸಾ, ನೀ ಎಲ್ಲ ಹೋಗ ಮೋನಾಲಿಸಾ.
ಹಾ,
ಬೆಳಗಿ ಸ್ಟೇಷನ್ದಾಗ ನಡೆದೈತಿ ನಮ್ಮ ಕೇಸ. ಏ ಎರಡ್ ದಿನ ಮಾಡ್ತಿ ಮಾಡ ಮೋಸ, ನಿನ್ನ ಹೊಟ್ಯಾಗೈತಿ ನನ್ನ ಕೂಸ.
ಚಿಲ್ಲಾರ ಹುಡುಗ, ಚಿಲ್ಲಾರ ಹುಡುಗ ಅಂತ ಮೊದಲ ಬಿಟ್ಟಿನಿ ಚಿಪ್ಪಾದಾಗ ಹಾಕಿ ನಿನ್ನ ಸುಡುತ್ತೇನ. ಗೆಳೆಯ ಸತ್ತಾನಂತ ಅದ ಗುಂಗಿನಾಗ ಸಿಕ್ಕಂಗ ಹಾರ್ಲಿಕ್ಸ್ ಕುಡಿತೇನ.
ನಾಯಿಗೆ ಇರುವ ನಿಯತ್ತ ಗೆಳತಿ ನಿನಗ್ಯಾಕ ಎಲ್ಲ?
ಎಲ್ಲ ಅದ ನಮಗ, ಎಲ್ಲ ಐತೆ.
ಗಾಡಿ ಹಾಸಿ ಕೊಲ್ಲಲೇನ ನಿನ್ನ ಜನ್ಮಟ್ಟಿ ರೋಡ್ ಮ್ಯಾಗ.
ಓಯ್
ಪ್ರೀತ್ಯಾಗ ಮಾಡಿದಿ ಮೇಲ ಹಚ್ಚಿದಿ ನನ್ನ ಅಳಗಾಲ, ನಿಯತ್ತಿನ ಹೆಣ್ಣ ನೀ ಎಲ್ಲ ಸೋನಿ.
ಓಹೋ ಓಹೋ, ನೋಡ ನಮಗ ಕೆಣಕಕ್ ಹೋಗ್ಬೇಡ್ರಿ.
ಲಕ್ಷ್ಮಿ, ನಿಯತ್ತಿನ ಹೆಣ್ಣ ನೀ ಎಲ್ಲ ಲಕ್ಷ್ಮಿ.
ಓಯ್ ವೀರು ತಡ್ಕೋ, ರುಕೋ ರುಕೋ ಥೋಡಾ ರುಕೋ, ಸಬರ್ ಕರೋ.
ಹಾಡು ನೋಡ್ರಿ, ವಿಡಿಯೋ ಯಾರೋ ಮಾಡಕ್ ಹೋಗ್ಬೇಡ್ರಿ, ದಯಮಾಡಿ.
ಆ ಬಾಳ ಯಾಕೋ ಪಾಕ್ಷಿಕ್ ಮಾಡ್ಕೋಬೇಡ್ರಿ ನಾ.
ವಿಡಿಯೋ ವಿಡಿಯೋ ಯಾರು ಮಾಡಕ್ ಹೋಗ್ಬೇಡ್ರಿ, ಎಲ್ಲಿ ಇನ್ಸ್ಟಾಗ್ರಾಮ್ಗೆ ಅದು ಹಾಕೋಕ್ ಹೋಗ್ಬೇಡ್ರಿ. ನಾಳೆ ನಿಮಗೆ ಫೋನ್ ಹಚ್ಬೇಕಾಗತ್ತೆ, ಅಣ್ಣ ವಿಡಿಯೋ ಡಿಲೀಟ್ ಮಾಡತ್ತೇಳಿ. ದಯಮಾಡಿ ವಿಡಿಯೋ ಮಾಡಕ್ ಹೋಗ್ಬೇಡ್ರಿ. ನೀವು ಇಲ್ಲೇ ಎಂಜಾಯ್ ಮಾಡ್ರಿ.
ಏ
ಇಲ್ಲೇ ಏನ್ ಹಕ್ಕಿ ಐತಾರೆ ಎಲ್ಲ ಗೀತೆಗಳನ್ನ ಹಾಡೋಣ. ಅಣ್ಣ ನಿಮ್ ಕಿಸೆದಾಗ ಇಟ್ಕೋ ಫೋನು. ಹಾ
ಹಾ, ಇಲ್ಲಿ ಕೇಳ್ರಿ, ನಾನು ಹಾಡ್ತೀನಿ, ಕರೆಕ್ಟ್ ಆಗಿ ಕೇಳಿಸ್ಕೋರಿ.
ಹಾ, ಹಾಡ ಹಾಡ.
ಹತ್ತೈತಿ ತಂಡಿ ಬಿಜಲಿನ ಗುಂಡಿ, ಬಾಯಾಗ ಇಡತಿ ನೀ ಉಂಡಿ ಹೀರೋ, ಎಷ್ಟರ ಐತಿ ನಿನ್ನ ತಿಂಡಿ.
ಓಯ್, ನನ್ನ ತಿಂಡಿ ಬೆಳತನ ಜಾಡಿಸಿದ್ರ ಮುಗಿದಿಲ್ಲ.
ಓಯ್, ನಾವು ಬಿಡೋ ಮಗಳಲ್ಲ.
ಲಕ್ಷ್ಮಿ, ಓಯ್, ಕಬರಗೆಟ್ಟ ಹಾಡ ಬ್ಯಾಡ, ಏ ಕಬರಗೆಟ್ಟ ಹಾಡ ಬ್ಯಾಡ, ಕ್ವಾಣಿ ನಂಗ ಮಾಡ ಬ್ಯಾಡ, ಕಬರಗೆಟ್ಟ ಹಾಡ ಬ್ಯಾಡ, ಕ್ವಾಣಿ ನಂಗ ಮಾಡ ಬ್ಯಾಡ, ಕಬರಗೆಟ್ಟ ಹಾಡ ಬ್ಯಾಡ, ಕ್ವಾಣಿ ನಂಗ ಮಾಡ ಬ್ಯಾಡ.
ಹಾ, ಓಯ್
ಲಕ್ಷ್ಮಿ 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 ಲಕ್ಷ್ಮಿ, ಕಬರಗೆಟ್ಟ ಹಾಡ ಬ್ಯಾಡ, ವಾಣಿ ನಂಗ ಮಾಡ ಬ್ಯಾಡ.
ವೀರು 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 ವೀರು,
ಅಣ್ಣ, ಆ ಫೋನ್ ಒಟ್ಟು ಒಳಗಿಟ್ಕೋ. ಹಾ,
ಉಡಿ ಅಕ್ಕಿ ಹಾಕುತನಕ ಎಲ್ಲಿದ್ದೋ ಜೋಕುಮಾರ.
ಹೇಳ್ತೇನೆ ಕೇಳಿಲ್ಲಿ. ಉಡಿ ಉಡಿಯಕ್ಕೆ ಹಾಕೋತಕ ಎಲ್ಲಿದ್ದೆ
ಹೌದು ಹೌದು.
ಅವಾಗ? ಇನ್ನ ನೀ ಸುಂಬಳ ಸುರ್ಸ್ಕೊಡ್ತಾ ಅಡ್ಡಾಡ್ತೀನಿ, ಸಣ್ಣಕ್ಕಿದ್ದೀನಿ ಅವಾಗ. ನಿಮ್ಮ ಅವಾಗ ನಿಮ್ಮ ಅಕ್ಕ ಲವ್ ಮಾಡ್ತಿದ್ದೀನಿ.
ಹಲೋ ಹಲೋ, ಎಕ್ಸ್ಕ್ಯೂಸ್ ಮೀ, ಸೋಮನ ಸಾಕು.
ಗೊತ್ತಾತನ ನಾ ಎಲ್ಲಿದ್ದಂತ ಗೊತ್ತಾಯ್ತನ?
ಏನದು?
ನಾ ಎಲ್ಲಿದ್ದಂತ ಗೊತ್ತಾತನ? ಉಡಿಯಕ್ಕೆ
ಎಲ್ಲಿದ್ದಿ ಎಲ್ಲಿದ್ದಿ?
ನಿಮ್ಮ ಅಕ್ಕನ್ ಲವ್ ಮಾಡತ್ತಿದ್ದಿ.
ಸತ್ತರ ಸಾಯಿ ನೀ ಎತ್ತಿಲ್ಲದ ನಾಯಿ, ನಡ ಬರಕ ಕೊಟ್ಟೀನಿ ಕೈ, ತಪ್ಪಿದ್ರ ನನ್ನ ಬೈಯೆ, ನಾ ಎಲ್ಲದಕ್ಕೂ ಸೈಯೆ, ಮಾಡಿದ ತಪ್ಪಿಗೆ ಉರ್ಲ ಹಾಕೊಂಡು ನೀವು ಸಾಯ್ರಿ.
ಅಣ್ಣ ಏನು ಹೇಳತ್ತಾರ ಗೊತ್ತ?
ನಾ ಹಾಡ್ದೆ ನಾ ಹಾಡ್ದೆ ನಾ ಹಾಡ್ದೆ ನಾ ಹಾಡ್ದೆ.
ಆ ಚಿಲ್ಲರ ಹೆಣ್ಣಂತ ಮೊದಲ ಗೊತ್ತಿದ್ರ ಚಿಪ್ಪಾಡ್ಯಾಗ ಹಾಕಿ ನಿನ್ನ ಸುಡುತ್ತಿದ್ನ್ಯಾ. ಲಕ್ಷ್ಮಿ ಸತ್ತಾಳಂತ ಅದ ಗುಂಗಿನ್ಯಾಗ ಸಿಕ್ಕಂಗ ಕೂತ ಕುಡಿತಿದ್ನ್ಯಾ. ಮಣಿ ಮಂದಿಗೆ ಮಿಕ್ಕಿನ ಒಂದ್ ಕೈ ನೋಡಿ ಬಿಡುಡ್ರಿ ಕಿನ, ಮಣಿ ಮಂದಿಗೆ ಮಿಕ್ಕಿನ ಒಂದ್ ಕೈ ನೋಡಿ ಬಿಡುಡ್ರಿ ಕಿನ. ಸಾಂಗ್ ಇಷ್ಟ ಆಗೈತಿಲ್ರಿ?
ಹುಟ್ಟಿದ ಬಳಕ ಮಾಡಿಲ್ಲ ಒಂದು ರೂಪಾಯಿ ಸಾಲ, ಫಲಮಾನ ಹಾಕುತ್ತವಾನ ಸಾತೈತಿ ನಿನ್ನ ಪ್ರೀತಿ ಮಾಡಿದ ಮ್ಯಾಲ. ಪರಿವಾಳ ಪರಿವಾಳ ಪ್ರೀತ್ಯಾಗ ಮಾಡಿದಿ ನೀ ಮೋಸ.
ನಾ ಹಾಡ್ಲೇನೀಗ?
ಹಾಡು ಹಾಡು.
ರೊಕ್ಕ ಅಂತ ಯಾಕೆ ಸಾಯ್ತಿ, ರೊಕ್ಕಿದ್ದವನ ಬೆನ್ನ ಹತ್ತಿ ಆನಿ ಮಾಡಿ, ಏ ಆನಿ ಮಾಡಿ ಹೇಳ್ತಾರೆ ಗೆಳತಿ, ನಿನ್ನ ಚಾಡಿ ಸುಮಾರೈತಿ. ಒಬ್ಬನ ಕೂಡ ಇರು ಚಂದಂಗ, ಇಲ್ಲಂದ್ರ ನೀ ನಿಂದಿರ್ತಿದ್ದಿ ಬೆಳಗಿ ರೋಡ್ ಮ್ಯಾಗ. ಒಬ್ಬನ ಕೂಡ ಇರು ಚಂದಂಗ, ಇಲ್ಲಂದ್ರ ನೀ ನಿಂದಿರ್ತಿದ್ದಿ ಬೆಳಗಿ ರೋಡ್ ಮ್ಯಾಗ.
ಆಕ ಮಾರ್ಯರು ಇವರು ಹೋರಿ ಎಷ್ಟ ಹುಡುಗಿರ ತಲೆ ಕೆಡಿಸಿ ಹಳ್ಳ ಹಿಡ್ಸೋರು.
ನೀನ ಅಲ್ಲೇನ ನನ್ನ ಕುತ್ತಿಗೆ ಕುಳ್ದಾಕಿ, ಹೇಳ್ದ ಕೇಳ್ದ ರಾತ ರಾತ್ರಿ ಮದ್ವಿ ಆದಾಕಿ.
ಎದಕ್ ಮದುವೆ ಆಗಿರ್ತೀವಿ ಅಂದ್ರ ನೀವೇನೋ ನಾಲ್ಕ್ ನಾಲ್ಕು ಸೈಡಿ ಮೇಂಟೈನ್ ಮಾಡಿರ್ತೀರಿ, ನಿಮ್ಗೆ ಗೊತ್ತ, ನಮ್ಗೆ ನಿಮ್ದೆಲ್ಲ ವಿಷಯ ಗೊತ್ತಾಗಿರ್ತೈತಿ, ಅದಕ್ಕೆ ನಾವು ಬಿಟ್ಟು ಹೋಗ್ಬಿಡ್ತೀವಿ ಅಷ್ಟ. ಸಿಂಪಲ್ ಕ್ವಶನ್ ಇದೆ ಅಲ್ಲ.
ನಾವಾಗ ಹೇಳ್ಬಿಟ್ಟೇವಿ, ವಾದಾಕಿ ಹೋಗ್ಲಿ ಹೊಯ್ಕೋತ, ನಾವಂತ ಇರ್ತೀವ ನಕ್ಕೋತ.
ಏನದು?
ಹೆಂಗ ಗೆಳೆಯರ? ಹಾ
ನೀವು ನಕ್ಕೋತ ಇರ್ತೀರಿ, ಯಾಕಂದ್ರೆ ಹೆಣ್ಮಕ್ಳ ಜೀವನ ಹಾಳು ಮಾಡಾಗ ನಮಗ್ ಗೊತ್ತಾಗಂಗಿಲ್ಲ ಅವಾಗ.
ಅಲ್ಲ, ಆಕ್ಚುಲಿ ಹೇಳ್ಬೇಕಂದ್ರ ಹುಡುಗರ ಜೀವನ ಇವ್ರು ಹಾಳು ಮಾಡಿ ಹೋಗಿರ್ತಾರೆ ಹುಡುಗಿಯರು, ಹೌದಿಲ್ಲನ?
ಹಾ ಕಾಕಾ, ನಿನ್ಗೊಂದ್ ಕ್ವಶನ್ ಐತಿ.
ಅವಿ ಅವಿ ನಾವು ಬಿಟ್ಟ ಮೇಲೆ ನೀವು ಎಲ್ರು ಕುಡದ್ ಅಳಗಾಲಿಗಿರನಿ ಯಾವಾಗ್ರ ಕುಡದ್ ಅಳಗಾಲಿಗ್ಯಾರನ್ರಿ ಹುಡುಗರ?
ನಾವು ಕುಡಿಯಂಗಿಲ್ಲ, ಸೂಕ್ಷ್ಮಿ.
ಹುಡುಗರು ಅಳಗಾಲಾಗ ಹೋಗ್ಲಿ ಅಂತ ಹುಡುಗಿಯರ್ ಬಿಟ್ಟು ಹೋಕಾರು. ಮತ್ತೆ ಹೇಳ್ತಾರ ಮೋಸ ಮಾಡಂಗಿಲ್ಲ ಅಂತೇಳಿ.
ಏನದು?
ನಾ ಏನ ಮಾಡೀನಿ ಕೆಡಕ, ನನ್ಯಾಗ ಮಾಡಿದಿ ಕುಡುಕ, ನನ್ನಂತ ಹುಡುಗ ಸಿಗುದಿಲ್ಲ ಗೆಳತಿ, ಹೋಗ ಬ್ಯಾಡ ಹುಡುಕಾಕ, ನಾಚಿಕೆ ಬರಬೇಕ ನಿನಗ ಚಿನ್ನ, ಮೂರ್ನಾಕ ಮಂದಿನ ಮಾಡಕ್ ಬಿಟ್ಟ.
ಮೇಂಟೈನ್ ಮಾಡವ
ಒಬ್ಬರಿಗರ ಅನ್ನೋದು ಕಲಿಯ ಅಣ್ಣ, ನಂಬಿದ ಹುಡುಗಾಗ ಕೊಡಬೇಡ ಮಣ್ಣ, ನಿನ್ನಂಗ ಅಲ್ಲ ನಾನ ಲಾಯ್ಕ, ನಾ ಅದನ ಜಾನಪದ ಗಾಯಕ.
ಅದಲ್ಲ ಎಲ್ಲ. ಓಯ್,
ನೀ ಹೋದ ಮ್ಯಾಗ ನಿನಗೆ ಚಂದ ಹುಡುಗಿನ ನೋಡಿ ನೀ ಮದವಿಯಾಗಾಕ.
ನಿಮ್ ಮುಸುಡಿಗೆ ಯಾವಾಗಿನೂ ಬೀಳಂಗಿಲ್ಲ. ಈಗ ಇಂಜಿನಿಯರಿಂಗ್, ಸಾಫ್ಟ್ವೇರ್ ಇಂಜಿನಿಯರಿಂಗ್, ಡಾಕ್ಟರ್ಗೆ ಅಂತವ್ರನ್ನ ಮದ್ವೆ ಆಗ್ತಾರೆ. ಈಗ ಉಡಾಳ ಮಾಡ್ಕೊಂಡ್ ತಿರ್ಗಾಡೋರಿಗೆ ಯಾರಿಗೂ ಮದ್ವೆ ಆಗಂಗಿಲ್ಲ ಈಗ.
ನೀ ಯಾಕೆ ಬಿಚ್ಚಿದ್ದೆ ಹಂಗಂದ್ರ? ಹೌದಿಲ್ಲಣ್ಣ?
ಪಾಪ ನಾವು ಯಥಾರ್ಥ, ಯಾಕಂದ್ರ ನಾವು ಸೂಕ್ಷ್ಮ ಜನ, ಆ ತರ ಎಲ್ಲ ಮಬ್ಬು ನಾವು ಹೆಣ್ಮಕ್ಳು. ಆಕ್ಚುಲಿ ಹೇಳ್ಬೇಕಂದ್ರ ನಮಗ್ ಗೊತ್ತಾಗಂಗಿಲ್ಲ, ಎಲ್ಲ ಆಮ್ಯಾಗ ಗೊತ್ತಾಗಿರ್ತೈತಿ ನಮಗ.
ಎಲ್ಲಿ ಬಿಡು, ಎಲ್ಲಿ ಬಿಡು, ಎಲ್ಲಿ ಬಿಡಿ, ಸಾಕ್ ಸಾಕ್ ಸಾಕು, ಬಹಳ ಬೇಸರ ಆಗೋದ್ ಬ್ಯಾಡ ಲಕ್ಷ್ಮಿ, ಹೋಗಿ ಕೊಂಡ್ರೋಗಿಲ್ಲ. ಹಾ, ಏನೇ ಮಾತಾಡೋ ತಮಾಷೆಗೋಸ್ಕರ ಮಾತ್ರ, ಯಾರು ಕೂಡ ಅನ್ಯತೆ ಬಯಸಬಾರ್ದು.
ಹೌದಿಲ್ರಿ? ಕರೆಕ್ಟ್ ಆಗಿ ಹೇಳಿಲ್ಲ.
ಸಾಂಗ್ ಇಷ್ಟ ಆಗಿದ್ದು ಅಂದ್ರೆ ಬರ್ಲಿ ಜೋರು ಚಪ್ಪಾಳೆ. ಹಾ ಅಣ್ಣ ಗೋಡ್ರೆ ಬೈ, ಯಾವ ವಿಡಿಯೋ ಹಾಕಕ್ ಹೋಗ್ಬೇಡಪ್ಪ, ಮೊದಲ ಗೊತ್ತಾಯ್ತಿಲ್ಲ. ಹಾ, ನೀವು ಓದು ಹಾಕಿದ್ರೆ ಹುಡುಗರೇ ಮತ್ತ. ಹಾ, ಯಾವ್ದ ಕಡು ಬಿಡಿಕೆ ಆ ಗೀತೆಯನ್ನು ಕೂಡ ತೊಂಬರ್ನು. ಈ ಒಂದು ಗೀತೆಯನ್ನು ತೊಗೊಂಬರ್ತಾ ಇದ್ದಾರೆ ತಂಡದ ಗಾಯಕ ಹಾಗೂ ಗಾಯಕಿ. ಅದಾದ ತಕ್ಷಣ ತಾವು ಅಪೇಕ್ಷೆ ಪಡುವ ಎಲ್ಲ ಗೀತೆಗಳನ್ನ ಕೂಡ ತೊಗೊಂಬರ್ನು. Thank you, ಧನ್ಯವಾದಗಳು.
Hello hello.
Hello.